ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಣ್ಣಯ್ಯ ಸೀರಿಯಲ್ ಪಾರು ಇಲ್ಲ ನಿಶಾ ರವಿಕೃಷ್ಣನ್ ಅಂತ ಎಲ್ಲರಿಗೂ ಗೊತ್ತಿರೋ ಅಂಥವ್ರೆ, ಅವರು ಒಂದು ಹೋಮ್ ರೆಮಿಡಿನ ಶೇರ್ ಮಾಡ್ಕೋತಾರೆ. ಇವತ್ತು ಟ್ರೈ ಮಾಡ್ತಾ ಇದ್ದೀನಿ. ಇದು ಎಷ್ಟು ಸಿಂಪಲ್ ಅಂದರೆ ಮೂರೇ ರೆಮಿಡಿ. ಅವ್ರ ಸ್ಕಿನ್ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ನೋಡಿರ್ತೀರ. ನಾವು ಎಷ್ಟೋ ಹೋಮ್ ರೆಮಿಡಿಗಳು ಟ್ರೈ ಮಾಡಿರ್ತೀವಿ, ಬಟ್ ಇದನ್ನು ಯಾಕೆ ಟ್ರೈ ಮಾಡಬಾರ್ದು ಅನ್ನೋಕ್ಕೋಸ್ಕರ ಇವತ್ತು ನಾನು ಈ ಹೋಮ್ ರೆಮಿಡಿನ ಟ್ರೈ ಮಾಡ್ತಾ ಇದ್ದೀನಿ. ಎಷ್ಟು ಒಳ್ಳೆ ಕ್ರೀಮ್ ಥರ ರೆಡಿಯಾಗಿದೆ ನೋಡಿ. ಇದಕ್ಕೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾರಂತೆ ಅವರು. ಬನ್ನಿ, ಅದನ್ನು ಇವತ್ತು ಟ್ರೈ ಮಾಡಿ ನೋಡೋಣ, ಅದರ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ. ಅವ್ರು ಹೇಳ್ತಾರೆ ಇನ್ಸ್ಟಂಟಾಗಿ ಸ್ಕಿನ್ ಗ್ಲೋ ಆಗುತ್ತೆ, ಶೈನ್ ಆಗುತ್ತೆ, ಹಾಗೆ ಸಾಫ್ಟ್ ಆಗುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ನೋಡೋಣ ಇವಾಗ ಇದಕ್ಕೆ ಏನೇನು ಬಳಸ್ತಾರೆ ಅವರು ಅಂತ. ಇದನ್ನು ಜೇನುತುಪ್ಪ ಹಾಗೂ ಅಕ್ಕಿ ಹಿಟ್ಟು ಮತ್ತು ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾರೆ. ಅದಕ್ಕೂ ಮೊದಲು ನಾವು ಜೇನುತುಪ್ಪನ ಒಂದು ಸ್ಪೂನ್ ತೊಗೊಳ್ಳೋಣ. ಅವರು ಎಲ್ಲೇನೂ ಕೂಡ ಪಾರ್ಲರ್ಗೆ ಹೋಗಲ್ವಂತೆ, ಮನೇಲೇ ಅವರ ಸ್ಕಿನ್ ಕೇರ್ನ ಮಾಡ್ಕೋತಾರಂತೆ. ನಾವು ಕೂಡ ಒಮ್ಮೆ ಟ್ರೈ ಮಾಡ್ಬೋದಲ್ವ? ಎಷ್ಟೋ ಜನ ನೋಡು, ಸೆಲೆಬ್ರಿಟಿಗಳೇ ಸ್ಕಿನ್ ಕೇರ್ನ ಹೋಮ್ ರೆಮಿಡಿನ ಮನೇಲೇ ಮಾಡ್ತಾರೆ ಅಂದರೆ ನಾವು ಯಾಕೆ ಪಾರ್ಲರ್ಗೆ ದುಡ್ಡು ಹಾಕಬೇಕು? ನಾವು ಕೂಡ ಈ ಸಿಂಪಲ್ ಸಿಂಪಲ್ ಹೋಮ್ ರೆಮಿಡಿನ ಮನೇಲೇ ಮಾಡ್ಬೋದಲ್ವ? ನೋಡಿ, ಒಂದು ಸ್ಪೂನ್ ಜೇನುತುಪ್ಪನ ಹಾಕಿದ್ದೀನಿ ನಾನು. ಜೇನುತುಪ್ಪ ಆದಷ್ಟು ಪ್ಯೂರ್ ಆಗಿರಬೇಕು ಅಂತಾರೆ. ನಾನು ಇಲ್ಲಿ ಪತಂಜಲಿ ಬ್ರ್ಯಾಂಡ್ ಜೇನುತುಪ್ಪನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಜೇನುತುಪ್ಪದ ಜೊತೆಗೆ ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ನಾನು ಅಂಗಡಿಯಿಂದ ತೊಗೊಂಡಿರೋದನ್ನ ಹಾಕಿದ್ದೀನಿ, ಯಾಕಂದರೆ ಮನೇಲೇ ರೆಡಿ ಮಾಡಿರೋದಾದರೆ ಸ್ವಲ್ಪ ತರಿ ತರಿ ಆಗಿರುತ್ತೆ, ತುಂಬ ಸಾಫ್ಟ್ ಇರಲ್ಲ. ಅದಕ್ಕೋಸ್ಕರ ಒಂದು ಸ್ಪೂನ್ ಜೇನುತುಪ್ಪದ ಜೊತೆಗೆ 2 ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕಿಬಿಟ್ಟು ನಾನು ಒಳ್ಳೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅವ್ರು ಹೇಳಿರೋ ಥರನೇ ಇದು ಒಳ್ಳೆ ಕ್ರೀಮ್, ಒಳ್ಳೆ ಫೇಸ್ ಪ್ಯಾಕ್ ಥರ ಇವಾಗಲೇ ಅನ್ನಿಸುತ್ತೆ. ಯಾಕಂದರೆ ಯಾವ ಫೇಸ್ ಪ್ಯಾಕ್ ಟ್ರೈ ಮಾಡಿದ್ರೂ ಕೂಡ ಪರ್ಫೆಕ್ಟಾಗಿ ಒಳ್ಳೆ ಕ್ರೀಮ್ ಥರ ಬಂದಿರಲ್ಲ. ನೋಡಿ, ಒಂದು ಸ್ಪೂನ್ ಜೇನುತುಪ್ಪ, ಅಕ್ಕಿ ಹಿಟ್ಟು, ಹಾಲು, ಇದು ಎಲ್ಲರ ಮನೇಲೂ ಕೂಡ ಇರೋವಂಥದ್ದೇ, ಕೈಗೆ ಸಿಗುವಂಥದ್ದೇ. ಇಷ್ಟು ಸಿಂಪಲಾಗಿಯೂ ಸ್ಕಿನ್ ಕೇರ್ ಮಾಡ್ಕೋಬೋದಾ ಅಂತ ನಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಹಾಗೆ ಇದನ್ನು ಮಿಕ್ಸ್ ಮಾಡಿದ ಮೇಲೆ ತುಂಬ ತೆಳುವಾಗೋ ರೀತಿ ರೆಡಿ ಮಾಡ್ಕೋಬೇಡಿ, ಸ್ವಲ್ಪ ತಿಕ್ಕಾಗೇ ಇರಲಿ. ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ಚೆನ್ನಾಗಿ ಮುಖದ ಮೇಲೆ ಸೆಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಅಪ್ಲೈ ಮಾಡಿದ ಮೇಲೆ ಒಂದು ಡ್ರೈ ಆಗೋ ತನಕ ಮುಖದ ಮೇಲೆ ಇಟ್ಟು ವಾಶ್ ಮಾಡಬೇಕು ಅಂತಾರೆ. ನಾನು ಕೂಡ ಸೇಮ್ ಈ ರೀತಿ ಅಪ್ಲೈ ಮಾಡಿದ ಮೇಲೆ ಒಂದು 15 ನಿಮಿಷ ಬಿಟ್ಟರೆ ಸಾಕು, ಡ್ರೈ ಆಗುತ್ತೆ. ಅಷ್ಟೊತ್ತು ಬಿಟ್ಟು ಮುಖನ ವಾಶ್ ಮಾಡ್ಕೋತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಕ್ರೀಮ್ ಥರ.
ಒಳ್ಳೆ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಬಟ್ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಇದು ರೆಡಿ ಆಗಿದ ಮೇಲೆ, ಯಾವುದೇ ಒಂದು ಫೇಸ್ ಪ್ಯಾಕ್ ರೆಡಿ ಆಗಿದ ಮೇಲೆ ಒಂದು 10ರಿಂದ 15 ನಿಮಿಷ ಕಾಲ ಹಾಗೆ ಬಿಡಬೇಕು. ಯಾಕಂದರೆ ಅದು ಚೆನ್ನಾಗಿ ಹಿಗ್ಗಬೇಕಲ್ವ, ಅದಕ್ಕೋಸ್ಕರ. ರೆಡಿ ಮಾಡಿದ ತಕ್ಷಣವೇ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಮುಖನ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನು ಮುಖಕ್ಕೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಅಪ್ಲೈ ಮಾಡಿದ ಮೇಲೆ ಒಂದು 10 ನಿಮಿಷ ಮುಖನ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡಾಕಿದ ಮೇಲೆ ಮುಖನ ಡ್ರೈ ಆಗೋಕ್ಕೆ ಬಿಟ್ಟು, ಡ್ರೈ ಆದಮೇಲೆ ವಾಶ್ ಮಾಡಿದರೆ ಆಯಿತು. ಸಿಂಪಲ್ ರೆಮಿಡಿ ಹಾಗೆ ಬೆಸ್ಟ್ ರಿಸಲ್ಟ್ ಅಂತ ಹೇಳ್ತಾರೆ. ಅವರು ಪಾರ್ಲರ್ಗೆ ಹೋಗಲ್ವಂತೆ. ನಾವೆಲ್ಲ ಪಾರ್ಲರ್ಗೆ ಎಷ್ಟು ಅಮೌಂಟ್ ಹಾಕ್ತೀವಿ, ಅದನ್ನು ಬಿಟ್ಟು ಈ ರೀತಿ ಸಿಂಪಲ್ ಸಿಂಪಲ್ ರೆಮಿಡಿ ನಮ್ಮ ಮನೇಲಿ ಟ್ರೈ ಮಾಡ್ಬೋದಲ್ವ? ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಇವಾಗ ನಾನು ಡ್ರೈ ಆಗೋಕ್ಕೆ ಬಿಟ್ಟು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ರಿಯಲ್ ಆಗಿ ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ಕಿನ್ನು ತುಂಬಾ ಬ್ರೈಟ್ ಆ್ಯಂಡ್ ಸಾಫ್ಟಾಗಿ ವರ್ಕ್ ಆಗುತ್ತೆ. ಈ ಫೇಶಿಯಲ್ ಅಂತೂ ನಿಜವಾಗ್ಲೂ ರಿಸಲ್ಟ್ ಕೊಡೋವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.